ವೀರ ಸನ್ಯಾಸಿಯ ಆತ್ಮಗೀತೆಗೆ ನಿಮಗೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಸ್ವಾಗತ.
ಮೊರೆಯುವ ಕಡಲಿಗೆ ಹಾರಿ ಧುಮುಕಿದ, ಮೊರೆಯುವ ಕಡಲಿಗೆ ಹಾರಿ ಧುಮುಕಿದ, ಹಾರಿ ಧುಮುಕಿದ, ಹಾರಿ ಧುಮುಕಿದ.
ಆ ಸಪ್ತರ್ಷಿ ಭುವನದಿಂದಂತಹ ಬಂದ ಋಷಿ ಇವನೇ ಅಂತ.
ವಿವೇಕಾನಂದ ಸಪ್ತಋಷಿ ಭುವನದಿಂದ.
ಶಿವ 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 ಶಿವ
ಶಿವ ಶಿವ ಶಿವ ಶಿವ ಶಿವ ಶಿವ. ತಾಥಯ್ಯ ತಾಥಯ್ಯ ನಾಚೆ ಭೋಲಾ ಬಂ ಬಬ ಬಾಜೆಗಾ.
ಈ ಹಾಡನ್ನು ರಚನೆ ಮಾಡಿದ್ದಿದ್ದು ಸ್ವತಃ ಸ್ವಾಮಿ ವಿವೇಕಾನಂದರೇನೆ. ನನ್ನಲ್ಲಿರುವ ಎಲ್ಲ ಆಧ್ಯಾತ್ಮಿಕ ಶಕ್ತಿಯನ್ನು ನಿನಗೆ ಧಾರೆ ಎರಿತಾ ಇದ್ದೀನಿ.
ಜಯ ವಿವೇಕಾನಂದ ಗುರುವರ ಭುವನ ಮಂಗಲಕಾರಿ.
ಮುಂದೆ ರಾಮಕೃಷ್ಣ ಮಹಾಸಂಘದ ಸಂಘಜನನಿಯಾಗಿದ್ದಿದ್ದು ಒಂದು ಸ್ತ್ರೀ ಪವಾಡವೇ. ಆ ತಾಯಿಯನ್ನು ಏನಂತ ಹೇಳ್ತಾರೆ ಗೊತ್ತಾ?
ಕಿರಣಬಿಂಬ ಚಂದ್ರಿಕೆ ಓ ತಾಯೇ ಅಂಬಿಕೆ.
ಇಷ್ಟೆಲ್ಲ ಮಾಡಬೇಕಾದ್ರೆ ಅವ್ರು ಹೇಳಿದ್ದಿದ್ದೇನು? Go back to Upanishads, you will get everything from there. ಅಷ್ಟೆ. ಅದಕ್ಕೆ ಒಂದು ಮಂತ್ರ ಕೊಟ್ಟಿದ್ದಾರೆ, ಉತ್ತಿಷ್ಠತ ಜಾಗ್ರತ ಪ್ರಾಪ್ಯವರಾನ್ ನಿಬೋಧತ.
ಉತ್ತಿಷ್ಠತ ಜಾಗ್ರತ ಮನುಜ, ಉತ್ತಿಷ್ಠತ ಜಾಗ್ರತ ಮನುಜ, ಉತ್ತಿಷ್ಠತ ಜಾಗ್ರತ.
ಉತ್ತಿಷ್ಠತ ಜಾಗ್ರತ ಪ್ರಾಪ್ಯವರಾನ್ ನಿಬೋಧತ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.